ಶುಭೋದಯ ಎಲ್ಲರಿಗೂ. ಇವತ್ತು ನಾವು ಮೋದಕ ಗಣೇಶ ಚೌತಿಗೆ ಮೋದಕ ಮಾಡುವ. ಇಲ್ಲಿ ನೋಡಿ, ಇದು ಮೈದಾ ಹಿಟ್ಟು. ಇದು ಮೈದಾ ಹಿಟ್ಟಲ್ಲಿ ಡೀಪ್ ಫ್ರೈ ಮಾಡು ಮೋದಕ ಮಾಡ್ತಾ ಇದ್ದೇನೆ ನಾನು. ಮೈದಾ, ಬೆಲ್ಲ, ಯಾಲಕ್ಕಿ, ಎಳ್ಳು, ಇದು ಕಪ್ಪು ಎಳ್ಳರಿರಲಿ ಬಿಳಿ ಎಳ್ಳರಿರಲಿ ಎಳ್ಳು ಬೇಕು. ಮತ್ತು ತೆಂಗಿನಕಾಯಿ. ಈಗ ನಾನು ತೆಂಗಿನಕಾಯಿನ ತುರಿದು ತರ್ತೇನೆ, ಮತ್ತೆ ಮುಂದೆ ತೋರಿಸು. ನೋಡಿ, ಪಾತ್ರೆ ಬಿಸಿಗಿಟ್ಕೊಂಡು 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳುವ. ಇದನ್ನ ಒಂಚೂರು ಹೂರ್ಣ ಬಿಸಿ ಮಾಡ್ಕೊಂಡ್ಬಿಟ್ರೆ ಒಡ್ಕೊಳ್ಳೋದಿಲ್ಲ, ಹೊರಗೆ ಬರೋದಿಲ್ಲ ನೀರೆಲ್ಲ. ನೋಡಿ, ಬೆಲ್ಲ ಹಾಕ್ಕೊಂಡು ಇದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡ್ಬಿಡುವ. ಎಲ್ಲ ಬಿಸಿ ಆದರೆ ಆಯ್ತು, ಇದು ಒಂದಕ್ಕೊಂದು ಹಿಡ್ಕೊತದೆ. ಇದಕ್ಕೆ ಒಂದು ಎಳ್ಳು ಹಾಕ್ಕೊಂಡ್ಬಿಡುವ. ಎಳ್ಳು ಎಷ್ಟು ಬೇಕಾದ್ರೂ ಹಾಕ್ಬೋದು. ಇದನ್ನ ಒಂದು ಸ್ವಲ್ಪ ಚೆನ್ನಾಗಿ ಹಿಡ್ಕೊಳ್ಳೋ ತನಕ ಫ್ರೈ ಮಾಡುವ, ಒಂದು 5 ನಿಮಿಷ. ಈಗ ನೋಡಿ, ಒಂದು 5 ನಿಮಿಷ ಆಗಿದೆ. ಎಲ್ಲ ಬೆಲ್ಲ ಕರಗಿ ಇದಕ್ಕೆ ಹಿಡ್ಕೊಂಡ್ಬಿಟ್ಟಿದೆ ನೋಡಿ, ತೆಂಗಿನಕಾಯಿಗೆ ಹಿಡ್ಕೊಂಡ್ಬಿಟ್ಟಿದೆ. ಯಾಲಕ್ಕಿ ಈಗ ಹಾಕಿದ್ದೇನೆ ನಾನು ಆಲ್ರೆಡಿ, ಯಾಲಕ್ಕಿ ಎಳ್ಳು ಹಾಕಿದ್ದೇನೆ ನೋಡಿ. ಇದು ಇಲ್ಲಿಗೆ ಹಿಡ್ಕೊಂಡ್ಬಿಡ್ತದೆ. ಇದೀಗ ಸ್ವಲ್ಪ ತಣ್ಣಗಾಗಲಿ. ಈಗ ನೋಡಿ, ಹೀಗೆ ತಣ್ಣಗಾಗಿದೆ ಇದು. ಹಿಂಗೆ ಸಣ್ಣ ಸಣ್ಣದು ಉಂಡೆ ಒಂದು 21 ಉಂಡೆ ಮಾಡ್ಕೊಂಡು ಇಟ್ಕೊಂಡೆ. ತಣ್ಣಗಾದ್ಮೇಲೆ ಹಿಂಗೆ ಉಂಡೆ ಕಟ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇದು ಹಿಟ್ಟು ಕಲಸಿದ್ದು. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಇದಕ್ಕೇನು ಹಾಕಿಲ್ಲ, ಮೈದಾ ಮತ್ತು ನೀರು ಹಾಕಿ ಕಲಸಿದ್ದು. ಒಂಚೂರು ಎಣ್ಣೆ, 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. ಹಿಂಗೆ ಹಾಕ್ಕೊಂಡು ಈ ಚಪಾತಿ ಹಿಟ್ಟಿನ ಹಿಟ್ಟಿಗೆ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ಇಲ್ಲಿ ನೋಡಿ, ಹಿಂಗೆ ದೊಡ್ಡ ಉಂಡೆ ತೊಗೊಂಡು ದೊಡ್ಡ ಚಪಾತಿಯಾಗಿ ಲಟ್ಟಿಸಿ, ಲಟ್ಟಿಸ್ಕೊಂಡು ಆಮೇಲೆ ಕಟ್ ಮಾಡಿದ್ರೆ ಆಯಿತು. ಈಗ ನೋಡಿ, ಇಂಥದ್ದೊಂದು ಪಾತ್ರೆ ಡಬ್ಬ ಇಟ್ಕೊಂಡು ಹಿಂಗೆ ಮಾಡ್ಕೊತ ಹೋಗಿ. ಒಂಚೂರು ಎಣ್ಣೆ ಒರೆಸ್ಕೊಳ್ಳಿ ಬಾಯಿಗೆ, ಬೇಗ ಕಟ್ಟಾಗ್ತದೆ. ಒಂದು 3-4 ಚಪಾತಿ ಮಾಡಿಕೊಂಡ್ರೆ 21 ಮೋದಕ ಆಗಿಬಿಡ್ತದೆ. ಒಂದೊಂದೇ ಲಟ್ಟಿಸೋದ್ಕಿಂತ ಇದು ಚೆನ್ನಾಗಾಗ್ತದೆ ನೋಡಿ. ಇಲ್ಲಿ ನೋಡಿ, ಹಿಂಗೆ ತಗೊಂಬಿಡಿ, ಈಸಿಯಾಗಿ ಬಂದ್ಬಿಡ್ತದೆ. ತೆಳ್ಳಗೆ ಲಟ್ಟಿಸ್ಕೊಂಬಿಡಿ. ಇಲ್ಲಿ ನೋಡಿ, ಎಲ್ಲದೂ 21 ಹಿಂಗೆ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು 3 ಚಪಾತಿ ಮಾಡಿದ್ದೆ ನಾನು, ಒಂದು 24 ಆಗಿದೆ ನೋಡಿ ಇಂಥದ್ದು. ಈಗ ಎಲ್ಲ ಹಿಂಗೆ ಒಂದು ಸಲ ಒಂದೇ ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿಬಿಡ್ತದೆ. ಒಂಚೂರು ಡಸ್ಟ್ ಮಾಡಿಕೊಂಡು, ಮೈದಾ ಡಸ್ಟ್ ಮಾಡಿಕೊಂಡು ಲಟ್ಟಿಸಿ ಎಲ್ಲ ಒಂದೇ ಸಲ ಮಾಡಿಟ್ಕೊಳ್ಳಿ. ಎಲ್ಲ ಒಂದೇ ಸಲ ಉಂಡೆ ಮಾಡಿಟ್ಕೊಳ್ಳಿ. ಹಿಂಗೆ ಮಧ್ಯೆ ಇಡೋದು.
ನೀವು ಎಲ್ಲದು ತಂದು ಒಂದೇ ಕಡೆ ಜೋಡಿಸ್ಕೊಂಬಿಟ್ರೆ ಆಯಿತು. ಇಲ್ಲಿ ನೋಡಿ, ಹಿಂಗೆ ಸ್ವಲ್ಪ ಸುತ್ತಿ ಹಿಂಗೆ ಎಳ್ಕೊಂಬಿಡಿ. ಇಲ್ಲಿ ನೋಡಿ, ಹಿಂಗೆ 21 ಮಾಡ್ಕೊಂಬಿಡ್ಬೇಕು. ಇಲ್ಲಿ ನೋಡಿ, ಒಂದೇ ಸಲ ಮಾಡ್ಕೊಂಬಿಟ್ರೆ ಈಸಿ ಆಗಿಬಿಡ್ತದೆ. ಅದು ಎಣ್ಣೆಗೆ ಹಾಕುವಷ್ಟು ಒಂದು ಸಲ 5, 6, 7, 8 ಮಾಡಿಕೊಂಡು ಮತ್ತೆ ಮಾಡ್ಕೊಂತ ಹೋಗಿ. ಈಗ ನೋಡಿ, ಎಣ್ಣೆ ಬಿಸಿಗಿಟ್ಟಿದ್ದೇನೆ. ಎಣ್ಣೆ ಕಾದಿದೆಯಾ ನೋಡುವ. ಒಂದು ಸಣ್ಣ ಪೀಸ್ ಮೈದದ್ದು ಹಿಟ್ಟು ಕಲಸಿದ್ದೇನೆ, ಅದ್ರೊಳಗೆ ಹಾಕ್ಬಿಡಿ. ಹಾಂ, ಹಿಂಗೆ ಬಂದರೆ ಆಯ್ತು ನೋಡಿ. ಈಗ ನೋಡಿ, ಹಿಂಗೆ ಒಮ್ಮೆಗೆ ಒಂದು 10 10 ಮಾಡಿಕೊಂಡು ಹಿಂಗೆ ಬಿಟ್ಕೊಂತ ಹೋದ್ರೆ ಆಯ್ತು. ಮೀಡಿಯಮ್ ಟು ಲೋನೇ ಇರಲಿ ಗ್ಯಾಸು, ಜೋರು ಇಟ್ಕೋಬೇಡಿ. ಇದೇನು ಬಿಟ್ಕೊಳ್ಳೋದಿಲ್ಲ, ಹಿಂಗೆ ಮೋದಕ ಶೇಪ್ ಕೊಟ್ಟಿರ್ತೇವಲ್ಲ, ಅದು ಗಟ್ಟಿ ಹಿಟ್ಕೊಂಡ್ಬಿಡ್ತದೆ. ನಿಮ್ಗೆ ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಬೇಕಂದ್ರೆ ಸಣ್ಣ ಮಾಡ್ಕೋಬೋದು ಸೈಜ್. ಇದು ಮಾಡ್ಕೊಳ್ಳೋಗಿದೆಯಲ್ಲ, ಇದು ಒಂಚೂರು ಡಸ್ಟ್ ಚೆನ್ನಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಿಂಗೆ ಒಂದಕ್ಕೆ ಒಂದು ಇಟ್ಟಾಗ ಒಂಚೂರು ಅಂಟ್ಕೊಂಡ್ಬಿಡ್ತದೆ. ಡಸ್ಟ್ ಮಾಡಿಕೊಂಡು ಹಿಂಗೆ ಇಟ್ಬಿಡಿ, ಒಂದ್ರ ಮೇಲೆ ಒಂದಿಟ್ಟರು ನಡೀತದೆ. ಒಂಚೂರು ಡಸ್ಟ್ ಚೆನ್ನಾಗಿ ಮಾಡ್ಕೊಳ್ಳಿ. ಯಾವಾಗಲೂ ಹೂರಣ ತಾಗಬಾರ್ದು. ಹೂರಣ ಏನಾರು ತಾಗ್ತಂದರೆ ಒಂದು ಸ್ವಲ್ಪ ಬಿಟ್ಕೋತದೆ. ಹೂರಣ ತಾಗ್ಲಾರ್ದಂಗೆ ಜಾಗ್ರತೆ ಮಾಡ್ಕೊಳ್ಳಿ. ಈಗ ನೋಡಿ, ಎಲ್ಲ ಗೋಲ್ಡನ್ ಬ್ರೌನ್ ಆಗಿದೆ. ಇಷ್ಟಾದರೆ ಸಾಕು. ಒಂದು 5 ನಿಮಿಷ ಹಿಡಿತದೆ. ಮೀಡಿಯಮಲ್ಲೇ ಮಾಡಬೇಕು, ಬೆಲ್ಲದ್ದೆಲ್ಲ ಬಿಟ್ಕೊಂಡ್ಬಿಡ್ತದೆ. ಈಗ ತೊಗೊಂಬಿಡುವ. ನೋಡಿ, 21 ಮೋದಕ ಮಾಡಿದ್ದೇನೆ. ಮೋದಕ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ಇದ್ರ ಒಳಗೆ ಹೂರಣಕ್ಕೆ ನೀವು ಬೆಲ್ಲನೂ ಹಾಕೋಬೋದು. ನಾ ಈಗ ಬೆಲ್ಲ ಹಾಕಿದ್ದೇನಲ್ಲ, ಹಾಗೆ ನೀವು ಸಕ್ಕರೆನೂ ಹಾಕೋಬೋದು. Thank you.